SION kannada ವೀಕ್ಷಕರೇ ನಮಸ್ಕಾರ. ನಾನು ಶಶಿರೇಖಾ. ರಾಜ್ಯಾದ್ಯಂತ ಶ್ರೀ ಸಾಮಾನ್ಯರು ತೋಟ, ಮನೆ, ನಗರ, ಪಟ್ಟಣ ಎಲ್ಲ ಪ್ರದೇಶಗಳಲ್ಲಿ ಬೀದಿಗಳಲ್ಲಿ ಸಿಸಿಟಿವಿ ಕ್ಯಾಮೆರಾವನ್ನ ಅಳವಡಿಸ್ತಿದ್ದಾರೆ. ಆದ್ರೆ ಸಚಿವರ ಅಧಿಕೃತ ನಿವಾಸಗಳಿಗೆ ಸಿಸಿಟಿವಿ ಕ್ಯಾಮೆರಾ ಕಣ್ಗಾವಲಿಲ್ಲ ಅನ್ನೋದು ಅಚ್ಚರಿ ಮೂಡಿಸ್ತಿದೆ. ಬೆಂಗಳೂರಿನ ಬಹುತೇಕ ಎಲ್ಲ ಬೀದಿಗಳಲ್ಲಿ ನಗರ ಪೊಲೀಸ್, ನಗರ ಸಂಚಾರಿ ಪೊಲೀಸ್ ಸಿಸಿಟಿವಿ ಕ್ಯಾಮೆರಾಗಳನ್ನ ಅಳವಡಿಸಿದ್ದಾರೆ. ಪ್ರತಿಷ್ಠಿತ ಪ್ರದೇಶಗಳಲ್ಲಿ ರಾತ್ರಿ ವೇಳೆಯೂ ಸಹ ಜನರ ಮುಖವನ್ನ, ವಾಹನಗಳನ್ನ, ನೋಂದಣಿ ಫಲಕವನ್ನ ಸ್ಪಷ್ಟವಾಗಿ ಸೆರೆ ಹಿಡಿಯುವಂತಹ ಕ್ಯಾಮೆರಾಗಳು ಕಾರ್ಯನಿರ್ವಹಿಸ್ತಾ ಇದ್ದಾವೆ. ನಮ್ಮಲ್ಲಿ ಅತ್ಯಾಧುನಿಕ ಕ್ಯಾಮೆರಾಗಳಿವೆ. ನಗರದ ಚಾಲುಕ್ಯ ವೃತ್ತದಲ್ಲಿ ನೀವು ನಿಂತಿದ್ರೆ ನಿಮ್ಮ ಕೈಗಾಡಿಯಾರದಲ್ಲಿರುವ ಸಮಯ ಎಷ್ಟು ಅಂತ ಹೇಳಿ ನೋಡುವಂತಹ ಒಂದು ಸಾಮರ್ಥ್ಯದ ಕ್ಯಾಮ್ರಾ ನಮ್ಮಲ್ಲಿವೆ ಅಂತ ಹೇಳಿ ಗೃಹ ಸಚಿವ ಪರಮೇಶ್ವರ್ ಹಲವು ಬಾರಿ ಹೇಳಿಕೊಂಡಿದ್ದಾರೆ. ಮಧುಬಲೆ ಯತ್ನದ ಬಗ್ಗೆ ಪ್ರತಿಕ್ರಿಯಿಸಿದ ಸಹಕಾರ ಸಚಿವ KN Rajanna, ನನ್ನ ಮನೆಯಲ್ಲಿ ಸಿಸಿಟಿವಿ ಕ್ಯಾಮೆರಾ ಇಲ್ಲ, ಹೀಗಾಗಿ ಯಾವುದೇ ಸಾಕ್ಷ್ಯ ಇಲ್ಲ ಅಂತ ಹೇಳಿದ್ರು. ಸಚಿವರ ಬಂಗಲೆಗಳ ನಿರ್ವಹಣೆ ಮಾಡುವ ಲೋಕೋಪಯೋಗಿ ಇಲಾಖೆ ಅಧಿಕಾರಿಗಳು ಈ ಬಗ್ಗೆ ಸಚಿವರಿಗೆ ಹಲವಾರು ಬಾರಿ ಪ್ರಸ್ತಾವ ಸಲ್ಲಿಸಿದ್ರು. ಯಾವ ಸಚಿವರು ಇದಕ್ಕೆ ಒಪ್ಪಿಗೆ ನೀಡ್ತಿಲ್ಲ, ಹೀಗಾಗಿ ಅಳವಡಿಸೋಕೆ ಸಾಧ್ಯ ಆಗಿಲ್ಲ ಅಂತ ಹೇಳಿ ಅಧಿಕಾರಿಗಳು ಒಂದ್ ಕಡೆ ಹೇಳ್ತಿದ್ದಾರೆ. ಸಿಎಂ ನಿವಾಸಕ್ಕೆ ಮಾತ್ರ ಕ್ಯಾಮೆರಾಗಳನ್ನ ಕಡ್ಡಾಯವಾಗಿ ಅಳವಡಿಸ್ಬೇಕು. ಈ ಕಾರಣದಿಂದ ಸಿದ್ದರಾಮಯ್ಯ ಅವರ ಅಧಿಕೃತ ನಿವಾಸ ಕಾವೇರಿಯಲ್ಲಿನ ಕೆಲ ಕ್ಯಾಮೆರಾಗಳನ್ನ ಅಳವಡಿಸಲಾಗಿದೆ. ಕೆಲವು ಕ್ಯಾಮೆರಾಗಳನ್ನ ಸರ್ಕಾರದಿಂದ ಅಳವಡಿಸಿದ್ದಾರೆ, ಇನ್ನು ಕೆಲವು ಕ್ಯಾಮೆರಾಗಳನ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯ ವೈಯಕ್ತಿಕ ವೆಚ್ಚದಲ್ಲಿ ಹಾಕಿಸ್ಕೊಂಡಿದ್ದಾರೆ. ಅದೇನು ಅಷ್ಟೊಂದು ವೈಯಕ್ತಿಕ ವೆಚ್ಚವನ್ನ ಇಲ್ಲಿ ಮುಖ್ಯಮಂತ್ರಿಗಳನ್ನು ಮಾಡ್ತಾ ಇದ್ದಾರೆ ಅಂದ್ರೆ ಅಲ್ಲಿ ಕೆಲವುದನ್ನ ಜನಸಾಮಾನ್ಯರದು ಆ ರೈಟ್ ಟು ಇನ್ಫಾರ್ಮೇಶನ್ ಅಡಿ ಬಂದಾಗ ಯಾರು ಕೇಳ್ಬಿಟ್ರೆ ಅದನ್ನ ಕೊಡಕ್ಕಾಗಲ್ಲ ಅಂತ ಹೇಳಿ ಇರೋ ಇಂಥದ್ದನ್ನ ಮಾತ್ರ ಆ ದೃಶ್ಯಗಳ ನಿಯಂತ್ರಣ ಇವ್ರು ಇಟ್ಕೊಳ್ಳುವಂಥದ್ದನ್ನ ಅದನ್ನ ವೈಯಕ್ತಿಕ ವೆಚ್ಚದಲ್ಲಿ ಸಿದ್ದರಾಮಯ್ಯ ಅವರಾಗಿರ್ಬೋದು, ಅವರ ಸಂಪುಟದ ಸಹೋದ್ಯೋಗಿಗಳಿಗಾಗಿ ಆಗಿರ್ಬೋದು, ಅದನ್ನೇ ಮಾಡ್ತಾರೆ. ಯಥಾ ರಾಜ ತಥಾ ಪ್ರಜಾ ಅನ್ನೋದನ್ನ ಇಲ್ಲಿ ನೋಡ್ಬೇಕಾಗುತ್ತೆ. ಉಳಿದಂತೆ ನಗರದ ಕೇಂದ್ರ ಭಾಗದ ವಿವಿಧೆಡೆ ಇರುವ ಸಚಿವರುಗಳ 12 ನಿವಾಸಗಳಲ್ಲಿ ವಿಧಾನಸಭಾಧ್ಯಕ್ಷ, ವಿಧಾನಸಭಾ ಪರಿಷತ್ ಸಭಾಪತಿ ಅವರ ನಿವಾಸಗಳ ಹೊರಗೂ ಪರಿಶೀಲಿಸಿದ್ರೆ ಯಾರ ಮನೆಯಲ್ಲೂ ಸಹ ಅಧಿಕೃತ ಸಿಸಿಟಿವಿ ಕ್ಯಾಮೆರಾ ಇಲ್ಲ. 5 ಸಚಿವರು ಮಾತ್ರ ವೈಯಕ್ತಿಕವಾಗಿ ಇಂತಹ ಭದ್ರತೆಯನ್ನ ಮಾಡಿಸ್ಕೊಂಡಿದ್ದಾರೆ. ಇವರು ವೈಯಕ್ತಿಕವಾಗಿ ಎಲ್ಲಾನು ಮಾಡ್ಕೊಳ್ಳಿ, ಹಾಗಾದ್ರೆ ಇವ್ರು ಯಾಕೆ ಆಯ್ಕೆ ಆಗ್ಬೇಕು? ವೈಯಕ್ತಿಕವಾಗಿ ಕಾರು ತೆಗೆದುಕೊಳ್ಳಿ, ವೈಯಕ್ತಿಕವಾಗಿ ಕಾರ್ ತಗೊಳಲ್ಲ ಅವ್ರು, ಬಂದಿದ ತಕ್ಷಣ ಕೋಟಿ ಕೋಟಿ ಕಾರ್ಗೆ ಅಪ್ಲೈ ಮಾಡ್ಕೊಳ್ತಿರ್ತಾರೆ. ಈ ಸಿಸಿಟಿವಿ ಕ್ಯಾಮ್ರಾ ಮಾತ್ರ ಅದು ಕಡಿಮೆ ಖರ್ಚಿಂದನ ಇವ್ರು ಹಾಕಿಸ್ಕೊಳ್ತಾರೆ. ಇಲ್ಲಿ ಕ್ಯಾಮ್ರಾಗಳ ದೃಶ್ಯಾವಳಿ ಅವರ ನಿಯಂತ್ರಣದಲ್ಲೇ ಅಂತ ಇರ್ಬೇಕು ಅನ್ನೋದು ಅವರದ ಒಂದು ಇರಾದೆ ಆಗಿರುತ್ತೆ. ಕೆಲವರು ಕ್ಯಾಮ್ರಾ ಬೇಕು ಅಂತ ಹಾಕಿಸ್ಕೊಳ್ತಾರೆ, ಆದ್ರೆ ದೃಶ್ಯಾವಳಿ ನಿಯಂತ್ರಣ ಅವರಲ್ಲೇ ಇರ್ತದೆ. ಇನ್ನು ಅನೇಕರು ಕ್ಯಾಮ್ರಾ ಹಾಕಿಸ್ಕೊಳ್ಳೋದೇ ಇಲ್ಲ. ಏನಾದ್ರೂ ಅಚಾತುರ್ಯ ನಡೆದ್ರೆ ಸಾಕ್ಷ್ಯಗಳು ಸಿಕ್ಕೋದೇ ಇಲ್ಲ.
ಸಾಕ್ಷ್ಯ ಸಿಗಬಾರ್ದು ಅನ್ನೋದಕ್ಕೆ ಇದನ್ನ ಮಾಡೋದು ಅವರು. ಮೊದಲಿನಿಂದಲೂ ಹೀಗೇನೆ ನಡ್ಕೊಂಡ್ ಬಂದಿದೆ ಅಂತ ಇದ್ದಾರೆ ಸಿಬ್ಬಂದಿಗಳು. ಇನ್ನು ಸರ್ಕಾರದ ವತಿಯಿಂದ ಕ್ಯಾಮ್ರಾ ಅಳವಡಿಸಿದ್ರೆ ಅದನ್ನ ನಿಯಂತ್ರಣ ಕೊಠಡಿಗೆ ಲಿಂಕ್ ಮಾಡ್ಬೇಕಾಗುತ್ತೆ. ಆಗ ದೃಶ್ಯಗಳು ಸರ್ಕಾರದ ಸುಪರ್ದಿಗೆ ಬರ್ತವೆ. ಜೊತೆಗೆ ಅವುಗಳಿಗೆ ಮಾಹಿತಿ ಹಕ್ಕನ್ನ ಕಾಯ್ದೆ ಅನ್ವಯ ಆಗ್ತದೆ. ಈ ಕಾರಣಕ್ಕೆ ಹಲವು ಸಚಿವರು ಕ್ಯಾಮ್ರಾ ಹಾಕಿಸ್ಕೊಳ್ಳೋಕೆ ವಿರೋಧ ವ್ಯಕ್ತಪಡಿಸ್ತಾರೆ. ನೋಡಿ, ಎಲ್ಲಿ ಅವರು ಯಾಕೆ ಕ್ಯಾಮ್ರಾ ಹಾಕಿಸ್ಕೊಳ್ಳಲ್ಲ ಅನ್ನೋದು ಈ ಭಾಗದಲ್ಲಿ ಎಲ್ಲವೂ RTI ಅಡಿ ಬರುತ್ತೆ. RTI ಅಡಿ ಬಂದಾಗ ಆ ಕಾರ್ಯಕರ್ತರು ಕೇಳ್ತಾರೆ, ಇವತ್ತು ಯಾರು ಬಂದಿದ್ರು ಹಾಗೆ ಅಂತ. ಆ ಮಾಹಿತಿಗಳನ್ನ ಅವ್ರಿಗೆ ಆಚೆ ಕೊಡೋಕ್ ಇಷ್ಟ ಇರಲ್ಲ. ಎಲ್ಲ ಇದು ಸೀಕ್ರೆಟ್ ಆಗಿ ನಡೀತಾ ಇರ್ತದೆ. ಉಪಮುಖ್ಯಮಂತ್ರಿ DK Shivakumar ಅವರ ಅಧಿಕೃತ ನಿವಾಸ, ಸಚಿವರಾದ ಸತೀಶ್ ಜಾರಕಿಹೊಳಿ, ಜಮೀರ್ ಅಹಮದ್ ಖಾನ್, KJ George, Lakshmi Hebbalkar ಮನೆಗಳಲ್ಲಿ ವೈಯಕ್ತಿಕವಾಗಿ ಕ್ಯಾಮ್ರಾಗಳನ್ನ ಹಾಕಿಸ್ಕೊಂಡಿದ್ದಾರೆ. ಇಲ್ಲಿ DK Shivakumar ವೈಯಕ್ತಿಕವಾಗಿ ಇಲ್ಲಿ ಕ್ಯಾಮ್ರಾ ಹಾಕಿಸ್ಕೊಂಡಿದ್ದಾರೆ ಉಪಮುಖ್ಯಮಂತ್ರಿಗಳು. ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರ ಮೊದಲಿಗೆ ಅವರ ತಮ್ಮ, ಅವರ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಒಂದು ಅಧಿಕಾರವನ್ನ ತಮ್ಮ ದುರುಪಯೋಗ ಪಡಿಸ್ತಾರೆ ಅಂತ ಹೇಳಿ ಮೊದ್ಲಿಗೆ ಅವ್ರು ಬಂದಾಗ್ಲೇ ಗಲಾಟೆ ಆಗಿತ್ತು. ಇಂತಹ ಅಚಾತುರ್ಯಗಳು ಗೊತ್ತಾಗಬಾರ್ದು ಅನ್ನೋದು ಒಂದು ಕಾರಣ ಇರ್ತದೆ. ವಿಧಾನಸಭಾ ಅಧ್ಯಕ್ಷ UT Khader ಅವರಿಗೆ 7 ಮಿನಿಸ್ಟರ್ ಹೌಸ್ ನಲ್ಲಿ ಮನೆಯನ್ನ ಕೊಟ್ಟಿದ್ದಾರೆ. ಅಲ್ಲೂ ಸಹ ಅಧಿಕೃತ ನಿವಾಸದಲ್ಲಿ ಕ್ಯಾಮ್ರಾ ಇಲ್ಲ. ಇವರು ಸಭಾಧ್ಯಕ್ಷರು ಅಲ್ಲಿ ಸದನದಲ್ಲಿರೋರ್ಗೆಲ್ಲ ಹೇಳ್ಕೊಡ್ಬೇಕು ಏನೇನ್ ಮಾಡ್ಬೇಕು ಕಾನೂನು ಅಡಿ ಅನ್ನೋದನ್ನ. ಆದ್ರೆ ಅವರೇ ಕಾನೂನನ್ನ ಪಾಲಿಸ್ತಿಲ್ಲ ಅನ್ನೋದು ವಿಷಾದ. ಇನ್ನು ವಿಧಾನ ಪರಿಷತ್ ಸಭಾಪತಿ ಬಸವರಾಜ ಹೊರಟ್ಟಿಯು ಸಹ ಕಾಂಪೌಂಡ್ ಆವರಣದಲ್ಲಿ CCTV camera ಇಲ್ಲ. ಸಚಿವರಾದ HC Mahadevappa, Eshwar Khandre, KH Muniyappa, N Chaluvarayaswamy, Santosh Lad, MB Patil, Priyank Kharge ಅವರ ಅಧಿಕೃತ ನಿವಾಸದ ಆವರಣದಲ್ಲೂ ಸಹ ಕ್ಯಾಮೆರಾ ಇಲ್ಲ. ನೋಡಿ, ಇವರು ನಾವು ಅವ್ರನ್ನ ಆಯ್ಕೆ ಮಾಡಿ ಕಳ್ಸಿದ್ರೆ ಅವ್ರು ಯಾವ ರೀತಿ ಅಧಿಕಾರವನ್ನ ಬೇಕಾದಾಗೆ ಉಪಯೋಗಿಸ್ಕೊಳ್ತಾರೆ. ಆಯ್ಕೆ ಮಾಡಿದ್ಮೇಲೆ ನಾವು ಅವ್ರನ್ನ ಪ್ರಶ್ನೆ ಮಾಡಲ್ಲ, ಆಮೇಲೆ ಅವ್ರು ಬೇಕಾದ ಹಾಗೆ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಬೆಂಗಳೂರಿನ ಪೊಲೀಸ್ ಇಲಾಖೆ ಅಳವಡಿಸಿರುವ CCTV ಕ್ಯಾಮೆರಾಗಳು ಒಟ್ಟು 7,500, 3,000 ಸ್ಥಳದಲ್ಲಿ ಈ ಕ್ಯಾಮೆರಾಗಳ ಇದ್ದು ಕೇಂದ್ರ ನಿಯಂತ್ರಣ ಕೊಠಡಿಗೆ ದೃಶ್ಯಾವಳಿಗಳನ್ನ ರವಾನಿಸ್ತವೆ. 890 AI ಕ್ಯಾಮೆರಾಗಳನ್ನ ಗೃಹ ಇಲಾಖೆ ಅಳವಡಿಸಿದೆ. 500 AI camera ಅಳವಡಿಕೆಗೆ ಗುರುತಿಸಲಾಗಿದ್ದ ಸ್ಥಳಗಳ ಸಂಖ್ಯೆ ಬಳಕೆ ಸ್ವರೂಪ, ಸಂಖ್ಯೆಯ ಬಳಕೆ ಸ್ವರೂಪ ಮಾಡಿದ್ದಾರೆ. ಈ ಮೊದಲು ನಗರದಲ್ಲಿ ಸಂಚಾರ ವ್ಯವಸ್ಥೆಯ ಮೇಲೆ ನಿಗಾ ಇರಿಸೋಕೆ CCTV ಕ್ಯಾಮೆರಾಗಳನ್ನ ಬಳಸ್ತಾ ಇದ್ರು. ನಿರ್ಭಯ ಪ್ರಕರಣದ ನಂತರ ಮಹಿಳೆಯ ಸುರಕ್ಷತೆಗಾಗಿ ಎಲ್ಲ ರಸ್ತೆಗಳಲ್ಲಿ, ವೃತ್ತಗಳಲ್ಲಿ, ಜನ ವಿರಳ ಪ್ರದೇಶಗಳಲ್ಲಿ 7,000ಕ್ಕೂ ಹೆಚ್ಚು ಕ್ಯಾಮೆರಾ ಈಗ ನಗರದಲ್ಲಿದೆ, ಬೆಂಗಳೂರಿನಲ್ಲಿ. ನಿರ್ಭಯಾ ನಿಧಿ ಬಳಕೆ ಅದನ್ನ ಬಳಸ್ಕೊಂಡು, ಇನ್ನು ಬಸ್ ನಿಲ್ದಾಣ, ಆಟೋ ನಿಲ್ದಾಣ, ಉದ್ಯಾನ, ಕ್ರೀಡಾಂಗಣ, ಶಾಲಾ ಕಾಲೇಜು, ಪಾರ್ಕಿಂಗ್ ಪ್ರದೇಶಗಳಲ್ಲಿ ಈ ಕ್ಯಾಮ್ರಾ ಕಣ್ಗಾವಲಿರುತ್ತೆ. ಸುರಕ್ಷತೆ ದೃಷ್ಟಿಯಿಂದ ಮನೆ, ಅಂಗಡಿ, ಕಚೇರಿ CCTV camera ಬಳಸ್ತಾ ಇದ್ದಾರೆ ನಾಗರಿಕರು. ಪ್ರವೇಶ ದ್ವಾರ ಮತ್ತು ರಸ್ತೆಯತ್ತ ಮುಖ ಮಾಡಿ ಈಗ ಕ್ಯಾಮ್ರಾವನ್ನ ಹಾಕ್ಸೋದು ಕಾಮನ್ ಆಗಿದೆ. ಆದ್ರೆ ನಮ್ಮ ಮಿನಿಸ್ಟರ್ಗಳು, ಮುಖ್ಯಮಂತ್ರಿಗಳು ಯಾಕೆ ಹಾಕ್ಸ್ಕೊಳ್ತಿಲ್ಲ ಅಂದ್ರೆ, ಯಾಕಂದ್ರೆ ಇವರು ಕ್ಯಾಮ್ರಾ ಏನಾದ್ರು ಹಾಕ್ಸಿದ್ರೆ ಈ ಪ್ರಜ್ವಲ್ ರೇವಣ್ಣ ಮಾಡಿದ್ರಲ್ಲ ಒಂದು 2000 3000 ವಿಡಿಯೋ, ಎಷ್ಟು ಜನ, ಎಷ್ಟೊಂದ್ ಜನ ಹೆಂಗಸರು ಯಾಕೆ ಹೋಗ್ತಾ ಇದ್ರು ಅನ್ನೋದು ಮೊದ್ಲೇ ಗೊತ್ತಾಗ್ತಾ ಇತ್ತು. ಅವರು ಸಂಸದರಾಗಿ ಕ್ಯಾಮ್ರಾ ಹಾಕಿರ್ಲಿಲ್ಲ ಅಂತ ಕಾಣ್ತದೆ. ಆದ್ರಿಂದ ಅಷ್ಟು ಸುದೀರ್ಘವಾಗಿ ಮಹಿಳೆಯರ ಜೊತೆ ಅವರು ಸುದೀರ್ಘ ಪ್ರಯಾಣವನ್ನ ಮಾಡಿದ್ದಾರೆ. ಅದ್ರ ಬಿಟ್ಟು ಈ ಎಲ್ಲ ಈಗ ಹನಿ ಟ್ರ್ಯಾಪ್ ಪ್ರಕರಣದಲ್ಲಿ ಯಾರೋ ಹನಿ ಟ್ರ್ಯಾಪ್ ನನಗ್ ಮಾಡಕ್ ಬಂದಿದ್ರು ಅಂತ, ಅವ್ರು ಹನಿ ಟ್ರ್ಯಾಪ್ ಮಾಡಕ್ ಬಂದಿದ್ರ ಅಥವಾ ಸಹಾಯ ತೆಗೆದುಕೊಳ್ಳಕ್ ಬಂದಿದ್ರ, ಆ ಮಹಿಳೆಗೆ ಇವ್ರು ಏನು ಸುಸಂಸ್ಕೃತಿಯಿಂದ ನಡ್ಕೊಂಡ್ರ ನಡ್ಕೊಳ್ಳಿಲ್ವಾ, ಇವೆಲ್ಲವೂ ತನಿಖೆಯಿಂದ ವಿಚಾರಗಳು ಆಚೆ ಬರ್ಬೇಕಾಗಿತ್ತು. ಆದ್ರೆ ಅದನ್ನ ಮೊದ್ಲಿಗೆ ಇವರು ಪ್ರಿಕಾಷನ್ ಅಲ್ಲಿ ಕ್ಯಾಮ್ರಾ ಇದ್ರೆ ಎಲ್ಲವನ್ನು ಸತ್ಯ ಹೇಳ್ಬಿಡುತ್ತೆ, ಅದಕ್ಕೆ ಲಂಚ ಕೊಡಕ್ಕಾಗಲ್ಲ ಅಂತ ಹೇಳಿ ಮೊದ್ಲೆಲ್ಲ ಕ್ಯಾಮ್ರಾನೇ ಹಾಕಿಸ್ಲಿಲ್ಲ. ಆದ್ರಿಂದ ಇವತ್ ನನ್ನ ಹತ್ರ ಕ್ಯಾಮ್ರಾ ಎಲ್ಲ ನಾನು ಸಾಕ್ಷ್ಯ ಕೊಡಕ್ ಆಗಿಲ್ಲ ಅಂತ ಹೇಳಿ ಈಸಿಯಾಗಿ ಈ ಪ್ರಕರಣದಿಂದ ಆಚೆ ಬಂದ್ಬಿಡುವಂತಹ ಪ್ರಯತ್ನವನ್ನ ಮೊದ್ಲಿಂದ ಎಲ್ಲ ಸಚಿವರುಗಳು ಮಾಡ್ಕೊಂಡೇ ಬಂದಿದ್ದಾರೆ ಅಂತ ಹೇಳಿ ಮಾಹಿತಿಗಳು ಹೇಳ್ತಾವೆ. ಆದ್ರಿಂದ ಇವರು ವಿಧಾನಸೌಧದಲ್ಲಿ ಒಂದು ಜನರಿಗೆ ಕಾಣೋ ಹಂಗೆ ಒಂದ್ ಕೆಲಸ ಮಾಡ್ತಿರ್ತಾರೆ. ಅವರ ಅಧಿಕೃತ ನಿವಾಸಗಳಿಗೆ ಜನಸಾಮಾನ್ಯರು ಹೋಗೋಕ್ಕಾಗಲ್ಲ. ಒಂದ್ ವೇಳೆ ಜನಸಾಮಾನ್ಯರು ಸಹ ಅವರ ಕ್ಷೇತ್ರದ ಜನ ಹೋಗ್ಬೇಕು, ಅವ್ರನ್ನ ಕೆಲಸ ಮಾಡಿಸ್ಕೋಬೇಕು, ಅವ್ರ ಸಮಸ್ಯೆಗಳು ಹೇಳ್ಬೇಕು ಅಂದ್ರೆ ಅವ್ರಿಗೇನ್ ಈಸಿಯಾಗಿ ನೋಡಕ್ ಕೊಡಲ್ಲ ಇವರೆಲ್ಲ. ಅವ್ರನ್ನ ತಿಂಗ್ಳಾನ್ಗಟ್ಲೆ ಅಲಿಸ್ತಾರೆ, ಗಂಟೆಗಟ್ಲೆ ಕಾಯಿಸ್ತಾರೆ. ಅದು ಸಹ ಕ್ಯಾಮ್ರಾದಲ್ಲಿ ರೆಕಾರ್ಡ್ ಆಗ್ಬಾರ್ದು, ಯಾಕಂದ್ರೆ ಜನರನ್ನ ಅಯ್ಯೋ ಅನ್ನಿಸ್ತಾರೆ ಅನ್ನೋದನ್ನು ಸಹ ಗೊತ್ತಾಗ್ಬಾರ್ದು. ಆ ರೀತಿ ಇವರು ತಮಗ್ ಬೇಕಾದಂಗೆ ಒಂದು ವ್ಯವಸ್ಥೆಯನ್ನ ರೆಡಿ ಮಾಡ್ಕೊಂಡಿರ್ತಾರೆ. ಆದ್ರೆ ಜನಕ್ ಮಾತ್ರ ಇವ್ರು ಮಾತ್ರ ಮಾಡೋದು ಮೋದಿಯ ಅಪರಾವತಾರ ತರ ಎಲ್ಲಾ ಕೆಲಸ ಮಾಡ್ತಾ ಇದಾರೆ. ಈಗ ಕರ್ನಾಟಕದ ಸರ್ಕಾರದಲ್ಲಿ ಇವರು ಮೋದಿಯ ಅಪರಾವತಾರದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಆದ್ರೆ ಹೇಳೋದ್ ಮಾತ್ರ ನಾನು ಸಂವಿಧಾನವನ್ನು ಉಳಿಸ್ತೀನಿ ಅಂತ ಹೇಳಿ ಸಂವಿಧಾನ ಓದಿಸ್ತಾರೆ. ಅಲ್ಲಿ ಹೋಗಿ ಜನಕ್ಕೆ ಒಂದು ಕಣ್ಣಿಗೆ ಧೂಳು ಎರಚುವಂತಹ ಕೆಲಸವನ್ನ ಮಾಡ್ತಾರೆ. ನಿಜವಾಗ್ಲೂ ಸಂವಿಧಾನವನ್ನ ಅಳವಡಿಸ್ಕೊಂಡಿಲ್ಲ ಅಂತ ಹೇಳ್ತದೆ ಗ್ರೋಕ್. ನಮ್ಮ ದೇಶದಲ್ಲಿ ಸಂವಿಧಾನ ಅಳವಡಿಕೆ ಯಾವ ಆಂಗಲ್ ಅಲ್ಲೂ ಯಾವತ್ತೂ ಅಳವಡಿಸಿಲ್ಲ, ಇವತ್ತು ಮಾತ್ರ ಅಲ್ಲ, ಮೊದ್ಲಿಂದನೂ ಅದು ಇರೋದು ಹಾಗೇನೆ ಅಂತ ಹೇಳಿ ಗ್ರೋಕ್ ಹೇಳುತ್ತೆ.
ಈ ನಮ್ಮ ರಾಜಕಾರಣಿಗಳು ಸಹ ಗ್ರೋಕ್ನೆ ಕೇಳಿದ್ರೆ ಹೇಳುತ್ತದು ಎಷ್ಟು ಮಟ್ಟಿಗೆ ಇವರು ಸಂವಿಧಾನವನ್ನ ಅಳವಡಿಸಿದ್ದಾರೆ ಅಂತ ಹೇಳಿ. ನಮಗೆ ನೀವು ಸಂವಿಧಾನವನ್ನ ಉಳಿಸಿ ಬೆಳೆಸಿ ಅದನ್ನ ಹೇಗೆ ಅಂದ್ರೆ ನೀವೇ ಕಾನೂನು ಮಾಡ್ತೀರಾ, ಆ ಕಾನೂನನ್ನ ನೀವೇ ಅಳವಡಿಸ್ಕೊಂಡಿಲ್ಲ ಅಂದ್ರೆ ನೀವ್ ಯಾಕೆ ಆ ಕಾನೂನು ಮಾಡುವ ರಚಿಸುವಂತ ಸ್ಥಳದಲ್ಲಿ ಕೂಡಿಸ್ಬೇಕು ನಿಮ್ಮನ್ನ ಅನ್ನೋ ಪ್ರಶ್ನೆ ಇವತ್ತು ಜನಸಾಮಾನ್ಯರು ಎತ್ತಬೇಕು. ನಾವು ಮಾತ್ರ ಹೇಳಿದ್ರೆ ಸಾಲದು, ಜನಸಾಮಾನ್ಯರು ನೀವು ನಿಮಗ್ ಇಷ್ಟ ಬಂದಂತ ಕಾನೂನನ್ನ ಹೆಂಗ್ ಬೇಕಾದ್ರೆ ಹಂಗೆ ತಿರ್ಗಿಸ್ಕೊಂಡ್ಬಿಡೋದು. ಈಗ ಕೇಂದ್ರದಲ್ಲಿ ಚುನಾವಣಾ ಆಯೋಗ ಮಾಹಿತಿಗಳನ್ನ ಕೊಡ್ತಾ ಇರಲಿಲ್ಲ, ಯಾಕೆ ಕೊಡ್ತಾ ಇಲ್ಲ, ಅದು ನಮ್ಮ ಹಕ್ಕು ಅಂತ ಕೇಳಿದ ತಕ್ಷಣ ಇನ್ಮೇಲೆ ಹೊಸ ಕಾನೂನು ಮಾಡ್ಬಿಟ್ರು ಮೋದಿ ಅವರು, ನಾವು ಇನ್ಮೇಲೆ ಯಾವುದೇ CCTV ಕ್ಯಾಮ್ರಾದ ಫುಟೇಜ್ ಅನ್ನ ಕೊಡಲ್ಲ, ಆ ರೀತಿ ಕಾನೂನು ಮಾಡ್ಬಿಟ್ಟಿದೀವಿ ಅಂತ. ಇವರು ಅಷ್ಟೇ, ಈಗ ಕ್ಯಾಮ್ರಾ ಇದ್ರೆ ತಾನೇ ಜನ ಕೇಳುದು ಮಾಹಿತಿ ಹಕ್ಕನ್ನ, ನಾವು ಕ್ಯಾಮ್ರಾನೇ ಅಳವಡಿಸ್ಕೊಳ್ಳಲ್ಲ ಅಂದ್ರೆ ನೀವೆಷ್ಟು ಬುದ್ಧಿವಂತರಿದ್ದೀರಾ ಅಲ್ವಾ? ನೀವು ಜನರಿಗೆ ನಿಮ್ಗೆ ನೀವ್ ಹಂಗಾದ್ರೆ ನೀವ್ ಯಾರಿಗೆ ಹೊಣೆಗಾರಿಕೆ ಇದ್ದೀರಾ? ನೀವು ಇಲ್ಲ, ನೀವು ಜನರಿಗೆ ಹೊಣೆಗಾರಿಕೆ ಇರ್ಬೇಕಾಗಿತ್ತು. ಜನರು ನಮ್ಮನ್ನ ಪ್ರಶ್ನೆ ಮಾಡಿದ್ರೆ, ಜನ ನಿಮ್ಮನ್ನ ಯಾರಾದ್ರೂ ಪ್ರಶ್ನೆ ಮಾಡಿದ್ರೆ ಅವ್ರಿಗೆ ನೀವು ಕಾನೂನಿನ ಹೆಸರಲ್ಲಿ ಕೊಡಬಾರ್ದ ಕಾಟಗಳನ್ನ ಕೊಡ್ತೀರಾ ಅಂತ ಹೇಳಿ ಜನ ನಿಮ್ಮನ್ನ ಕೇಳಲ್ಲ. ಆದ್ರೆ ನಿಮ್ಗೆ ಹೈಕಮಾಂಡ್ ಅಂತ ಒಂದಿದೆ. ಇವತ್ತು ಸೋನಿಯಾ ಗಾಂಧಿ ಅವರು ಕೇಳಿದ್ದಾರೆ, ಶಿಕ್ಷಣವನ್ನ ವಾಣಿಜ್ಯೀಕರಣ ಮಾಡಬಾರ್ದು ಅಂತ ಹೇಳಿ. ಖಂಡಿತ ಅವ್ರು ಒಳ್ಳೆ ವಿಚಾರವನ್ನ ಹೇಳಿದ್ದಾರೆ. ಆದ್ರೆ ಶಿಕ್ಷಣವನ್ನ ಅವ್ರ ಪಕ್ಷದಲ್ಲಿರುವಂತಹ ದೊಡ್ಡ ಶ್ರೀಮಂತ ಶ್ರೀ DK Shivakumar and ಅವ್ರ ಮಗಳು ಇಬ್ರು ಶಿಕ್ಷಣ ನಮ್ಮ ಬಿಸ್ನೆಸ್ ಅಂತ ಹೇಳ್ಕೊಂಡು ಓಡಾಡ್ತಾ ಇದ್ದಾರೆ. ಅವ್ರಿಗೆ ಮೊದ್ಲು ಕರೆದು ಅವರು ವಾರ್ನ್ ಮಾಡ್ಬೇಕಾಗುತ್ತೆ. ಈ ಸಂದರ್ಭದಲ್ಲಿ ನಾನು ಸೋನಿಯಾ ಗಾಂಧಿ ಅವ್ರಿಗೆ ಆಗ್ರಹ ಮಾಡ್ತೇನೆ. ಅವರು ಇವತ್ತು ಬರ್ದಿರೋ ಪತ್ರದ ವಾಣಿಜ್ಯೀಕರಣ ಮಾಡಬಾರ್ದು, ಶಿಕ್ಷಣವನ್ನ ಹಾಳ್ ಮಾಡ್ಬಾರ್ದು ಅಂತ ಹೇಳಿದ್ದಾರೆ ಅವ್ರ ಕಾಳಜಿಯಿಂದ. ಈಗ ಈ ರೀತಿ ಕ್ಯಾಮ್ರಾಗಳನ್ನ ಅಳವಡಿಸ್ಕೊಳ್ದೆ ಅವರ ಪಕ್ಷದ ನಾಯಕರುಗಳು ಕ್ಯಾಮ್ರಾ ಕಣ್ಣಿನಿಂದ ತಪ್ಪಿಸ್ಕೊಂಡು ಏನೆಲ್ಲ ಆಟ ಆಡ್ತಿದ್ದಾರೆ ಅನ್ನೋದನ್ನು ಸಹ ಹೈಕಮಾಂಡ್ ಒಂದು ಜನರನ್ನ ಕಳಿಸಿ ಅವ್ರಿಗೆ ತುರ್ತು ಕ್ಲಾಸನ್ನ ತೆಗೆದುಕೊಳ್ಳೋದು ಒಳ್ಳೇದು ಅಂತ ಅನಿಸ್ತದೆ. ಯಾಕಂದ್ರೆ ನಾಡ್ದು ಹೋಗ್ತಾ ಇದ್ದಾರೆ ಜನ. ಈಗ ಪ್ರಜ್ವಲ್ ರೇವಣ್ಣನ ಹಣೆ ಬರ ಕೆಟ್ಟದಿತ್ತು, ಅಕಸ್ಮಾತ್ ಸಿಕ್ಕಾಕೊಂಡ್ಬಿಟ್ರು. ಇವ್ರು ಸಿಕ್ಕಾಕೊಳ್ಬಾರ್ದು ಅನ್ನೋ ಕಾರಣಕ್ಕೆ ಕ್ಯಾಮ್ರಾಗಳನ್ನ ಅಳವಡ್ಕೊಳ್ಳಲ್ಲ. ಇವತ್ತು ಗೋಧಿ ಮೀಡಿಯಾಗಳಾಗ್ಬಿಟ್ಟಿದ್ದಾರೆ ಎಲ್ರು, ಇವ್ರ ತೊಡೆ ಮೇಲೆ ಕೂತ್ಕೊಂಡಿದ್ದಾರೆ. ಯಾವುದೇ ಮಾಹಿತಿಯನ್ನ, ಯಾವುದೇ ಸಣ್ಣ ವಿಚಾರಗಳನ್ನು ಸಹ ಅವರು ಎಷ್ಟು ತಿನ್ನಿಸ್ತಾರೋ ಅಷ್ಟು ತಕ್ಕಾಗಿ ಇವರು ಸುದ್ದಿಯನ್ನ ತಿರ್ಚಿ ಬರೆದ್ ಬಿಡ್ತಾರೆ. ಆದ್ರಿಂದ ಇವತ್ತು ಅವ್ರಿಗೆ ಮಾಧ್ಯಮಗಳಿಂದ ತುಂಬಾ ಎಲ್ಲರಿಗಿಂತ ಜಾಸ್ತಿ ಸೆಕ್ಯೂರಿಟಿ ಸಿಗ್ತಾ ಇದೆ ರಾಜಕಾರಣಿಗಳಿಗೆ. ಇನ್ನು ವಿರೋಧ ಪಕ್ಷದವರು ಅವ್ರ ತಪ್ಪನ್ನ ಇವ್ರು ಹೇಳಲ್ಲ, ಇವ್ರ ತಪ್ಪನ್ನ ಅವ್ರು ಹೇಳಲ್ಲ. ಆದ್ರಿಂದ ಈ ಕ್ಯಾಮರಾ ಇಂದ ಮರೆಮಾಚಿ ಇಡೀ ಇವರ ವೈಭವೋಪೇತ ಜೀವನ ಸೃಷ್ಟಿಯಾಗಿದೆ ಈ ಕ್ಯಾಮರಾ ಹಿಂದೆ. ಇವ್ರು ಯಾರು ಶ್ರೀಮಂತರಲ್ಲ, ಇವತ್ತು ರಾಜಕಾರಣಿಗಳಾಗಿ ಬಂದು ನೆಲೆ ನಿಂತಿರೋರು ಯಾರು ಶ್ರೀಮಂತರಲ್ಲ, ಎಲ್ಲ ಬಡ ರೈತರ ಮಕ್ಕಳಾಗಿ ಹುಟ್ಟಿದವರು. ಆದ್ರೆ ರಾಜಕಾರಣಕ್ಕೆ ಬಂದು ಒಂದ್ 10 ವರ್ಷದಲ್ಲೇ ಇವರ ಆಸ್ತಿ ದುಪ್ಪಟ್ಟಾಗೋದು ಹೇಗೆ ಅಂದ್ರೆ ಕ್ಯಾಮ್ರಾ ಕಣ್ಣಿಂದ ತಪ್ಪಿಸ್ಕೊಂಡು ಮಾಡುವಂತ ವ್ಯವಹಾರಗಳಲ್ಲಿ. ಅದಕ್ಕೆ ಆ ವ್ಯವಹಾರಗಳಲ್ಲಿ ಯಾರು ತಾನ್ ಮುಂದು ತಾನ್ ಮುಂದು ಅಂತ ಮಾಡ್ತಿದ್ದಾರೆ, ಒಬ್ರು ಸಹ ಹಾಕಿಸ್ಕೊಂಡು ನಾನು ಮಾದರಿಯಾಗಿದ್ದೀನಿ ಅಂತ ಹೇಳಿಲ್ಲ. ಒಟ್ಟಾರೆ ಇವರೆಲ್ಲರ ಏನು ಕಾಣಬಾರದನ್ನ, ಈಗ ಹನಿ ಟ್ರಾಪ್ ಇರ್ಬೋದು ಅಥವಾ ಭ್ರಷ್ಟಾಚಾರಗಳಿರ್ಬೋದು, ಇದೆಲ್ಲ ಅವ್ರ ಮನೆಗಳಲ್ಲಿ ಅವರ ಕೆಲವು ಕಡೆ ಅವರ ಸಿಬ್ಬಂದಿ ಡೀಲ್ ಮಾಡ್ತಾ ಇರ್ತಾರೆ, ಇನ್ನೊಂದ್ ಕೆಲವು ಕಡೆ ಅವ್ರು ಹೋದವ್ರನ್ನ ಯಾರು ಅಂತ ಗುರುತಿಸಬಾರ್ದು ಅನ್ನೋ ಕಾರಣಕ್ಕೆ ಕ್ಯಾಮ್ರಾಗಳನ್ನ ಅಳವಡಿಸಿಲ್ಲ. ಒಟ್ಟಾರೆ ಇವರು ನಮ್ಗೆ ಕಣ್ಣಿಗೆ ಧೂಳನ್ನ ಎರಚಿ ತಾವು ಸಭ್ಯರು, ಭ್ರಷ್ಟಾಚಾರ ಇಲ್ದವ್ರು ಅಂತ ಹೇಳಿ ತೋರ್ಸ್ಕೊಳ್ತಾ ಇದ್ದಾರೆ. ಆದ್ರೆ ಒಂದು ಇನ್ಸಿಡೆಂಟ್ ಇಂದ ಎಲ್ಲ ಆಚೆ ಬಂದಿದೆ. ಇನ್ನು ಮುಂದೆ ಆದ್ರೂ ರಾಜಕಾರಣಿಗಳ ಮನೆಗೆ ಕ್ಯಾಮ್ರಾವನ್ನ ಕಡ್ಡಾಯವಾಗಿ ಅಳವಡಿಸ್ಬೇಕು. ಭ್ರಷ್ಟಾಚಾರ ರಹಿತ ರಾಜಕಾರಣ ಮಾಡ್ತಾರೆ ಅಂತ ಹೇಳಿ ಅವ್ರಿಗೆ ಆತ್ಮಸಾಕ್ಷಿ ಇದ್ರೆ ಕ್ಯಾಮ್ರಾಗಳನ್ನ ಅಳವಡಿಸ್ಕೊಳ್ಳಿ. ಆ ದೃಶ್ಯಾವಳಿ ಕಂಟ್ರೋಲ್ ಅನ್ನ ಅವ್ರ ಕಂಟ್ರೋಲ್ ಇಂದ ಬಿಟ್ಟು ಸರ್ಕಾರದ ಕಂಟ್ರೋಲ್ಗೆ ಕೊಡ್ಲಿ. ಮತ್ತು ಕ್ಯಾಮ್ರಾವನ್ನ ಅಳವಡಿಸ್ಕೊಳ್ಳೋ ಮೂಲಕ ಯಾರಾದ್ರೂ ಮೊದಲಿಗೆ ಒಬ್ಬ ರಾಜಕಾರಣಿ ಮಾದರಿ ಆಗ್ಲಿ ಅಂತ ಹೇಳ್ತಾ ಈ ಮಾತನ್ನ ಮುಗಿಸ್ತೇನೆ. ಮುಕ್ತ ಪತ್ರಿಕೋದ್ಯಮದಲ್ಲಿ ಮಾತ್ರ ಇಂತಹ ವಿಚಾರಗಳನ್ನ ನಿಮ್ಗೆ ಹೇಳೋಕ್ ಸಾಧ್ಯ. ಆದ್ರಿಂದ ನಮ್ಮ ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿದ್ರ ಜೊತೆಗೆ ನೀವು ನೋಟಿಫಿಕೇಶನ್ ಬರುತ್ತೆ ಯೂಟ್ಯೂಬ್ ಇಂದ ಅಂತ ಕಾಯ್ಬೇಡಿ. ನಿಮ್ಗೆ ಅಪ್ಡೇಟ್ ಸ್ಟೋರಿಗಳನ್ನ ನಾವು ಹಾಕ್ತಾನೆ ಇರ್ತೀವಿ. ಅಪ್ಡೇಟ್ ಸ್ಟೋರಿಗಳನ್ನ ನೋಡಿ, ನೀವು ನೋಡೋದ್ರ ಜೊತೆಗೆ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡೋಕೆ ಸಹ ಹೇಳಿ. ಯಾಕಂದ್ರೆ ನೀವು 6 ಕೋಟಿ ಜನ ಇದ್ದೀರಾ, 1 ಕೋಟಿ ಜನ ನಮ್ಮನ್ನ ಸಬ್ಸ್ಕ್ರೈಬ್ ಆಗಿ ನಮ್ಮನ್ನ ಬೆಂಬಲಿಸಿ ಮುಕ್ತ ಪತ್ರಿಕೋದ್ಯಮ ಮಾಡಕ್ಕೆ ಸಹಕಾರ ಕೊಡಿ ಅಂತ ಹೇಳ್ತಾ ಈ ಮಾತನ್ನ ಮುಗಿಸ್ತೇನೆ. ನಮಸ್ಕಾರ ವೀಕ್ಷಕರೇ.